ಸ್ನೇಹಿತರೆ, ಮಾರ್ಚ್ 29ನೇ ತಾರೀಕು ಅಮಾವಾಸ್ಯೆ ದಿವಸ ಸೂರ್ಯಗ್ರಹಣ ಸಂಭವಿಸ್ಲಿಕತ್ತ ಅಂಥೇಳಿ ಬಹಳಷ್ಟು ಜನ ಹೇಳಲಿಕತ್ತಾರ. ಅದರ ಬಗ್ಗೆ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ರಿ ಅಂತ ಹೇಳಿ ಪ್ರಶ್ನೆಯನ್ನು ಕೇಳಿರಿ. ಅದಕ್ಕಾಗಿ ನಿಮ್ಮ ಪ್ರಶ್ನೆಗೆ ಈಗ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಮಾರ್ಚ್ 29ನೇ ತಾರೀಕು ಅಮಾವಾಸ್ಯೆ ದಿವಸ ಭಾಗಶಃ ಸೂರ್ಯಗ್ರಹಣ ಆಗ್ಲಿಕತ್ತದ. ಆದ್ರೆ ಇದು ಭಾರತದಲ್ಲಿ ನಮಗೆ ಯಾವುದೇ ಛಾಯೆ ಬೀಳುವುದಿಲ್ಲ. ಸೂರ್ಯಗ್ರಹಣ ಭಾರತಕ್ಕೆ ಸಂಬಂಧವೇ ಇಲ್ಲ ಅಂದಮೇಲೆ ಸೂರ್ಯಗ್ರಹಣಕ್ಕೂ ನಮಗೂ ಏನು ಸಂಬಂಧ ಇಲ್ಲ. ಈ ಸೂರ್ಯಗ್ರಹಣ ಆಗ್ತಾ ಇರೋದು Bermuda, Barbados, Denmark, Austria, Belgium, ಉತ್ತರ Brazil, Finland, Germany, France, Hungary, Ireland, Morocco, Greenland, ಪೂರ್ವ ಕೆನಡಾ, ಲುಥುವೇನಿಯಾ, ನೆದರ್ಲ್ಯಾಂಡ್ಸ್, ಪೋರ್ಚುಗಲ್, ಉತ್ತರ Russia, Spain, Suriname, Sweden, Poland, Portugal, Norway, Ukraine, Switzerland, England ಮತ್ತು ಯುನೈಟೆಡ್ ಸ್ಟೇಟ್ಸ್ ಕೆಲವೊಂದು ಭಾಗಗಳಲ್ಲಿ ಇದು ಅಂದರೆ ಸೂರ್ಯಗ್ರಹಣ ಸಂಭವಿಸ್ತಾ ಇದೆ. ಈ ನಾವು ಯಾವ್ಯಾವ ದೇಶಗಳನ್ನು ಹೇಳಿದೆ ಆ ದೇಶದಲ್ಲಿ ಮಾತ್ರ ಇರುವವರಿಗೆ ಮಾತ್ರ ಸೂರ್ಯಗ್ರಹಣ ಸಂಬಂಧ ಇದೆ ಹೊರತು ನಮ್ಮ ಭಾರತ ದೇಶದಲ್ಲಿ ಸೂರ್ಯಗ್ರಹಣ ಕಾಣಿಸುವುದಿಲ್ಲ, ಛಾಯೆ ಬೀಳುವುದಿಲ್ಲ. ಅಂದಮೇಲೆ ನಾವು ಭಾರತದವರು ಈ ಒಂದು ಸೂರ್ಯಗ್ರಹಣದ ಯಾವುದೇ ರೀತಿಯಾಗಿ ನಿಯಮ ಪಾಲನೆ ಅವಶ್ಯಕತೆ ಇಲ್ಲ. ಆ ದಿನ ವಿಶೇಷ ಗರ್ಭಿಣಿ ಸ್ತ್ರೀಯರಾಗಿರ್ಬೋದು, ಹೆಣ್ಣು ಮಕ್ಕಳು, ಗಂಡು ಮಕ್ಕಳು, ಮಕ್ಕಳು ಯಾರೂ ಈ ಒಂದು ಗ್ರಹಣದ ಆಚರಣೆ ಇಲ್ಲ. ಇನ್ನು ಆ ದಿನ ಲಕ್ಷ್ಮೀ ಪೂಜೆ, ವರ್ಷದ ಕೊನೆಯ ದಿವಸ ಅಂತ ಹೇಳ್ತೀವಿ. ಆ ದಿನ ಲಕ್ಷ್ಮೀ ಪೂಜೆಯನ್ನು ಮಾಡಿ ಏನು ಅಡುಗೆ ನೈವೇದ್ಯ ಮಾಡ್ತಿರ್ತೀರೋ ನೀವು ಯಥಾ ಪ್ರಕಾರ ಅಮಾವಾಸ್ಯೆ ಪೂಜೆಯನ್ನು ಹೆಂಗೆ ಮಾಡ್ತೀರೋ ಅದೇ ರೀತಿಯಾಗಿ ಪೂಜೆಯನ್ನು ಮಾಡಿರಿ. ಯಾವುದೇ ಗ್ರಹಣದ ಬಗ್ಗೆ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಇನ್ನೂ ಒಂದು ಸಲ ಹೇಳ್ತೀನಿ, ಗರ್ಭಿಣಿ ಸ್ತ್ರೀಯರು ಯಾರು ಏನೇ ಹೇಳಿದರೂ ಹೆದರಲಿಕ್ಕೆ ಹೋಗಬೇಡ್ರಿ, ಯಾವುದೇ ದೋಷ ಇಲ್ಲ. ಯಾಕಂದ್ರೆ ನಮ್ಮ ಮನೆಯಲ್ಲೂ ಗರ್ಭಿಣಿ ಸ್ತ್ರೀಯರಿದ್ದಾರೆ, ಅವರಿಗೂ ಕೂಡ ಇದೇ ಮಾತನ್ನು ಹೇಳೇನಿ, ನಿಮಗೂ ಕೂಡ ಇದೇ ಹೇಳ್ತೀನಿ. ಗರ್ಭಿಣಿ ಸ್ತ್ರೀಯರು ಯಾರು ಏನೇ ಹೇಳಿದರೂ ನೀವು ಹೆದರಲಿಕ್ಕೆ ಹೋಗಬೇಡ್ರಿ. ಇನ್ನು ಈ ನಾಗಳೇ ಕೆಲವೊಂದು ದೇಶಗಳನ್ನು ಹೇಳಿದೆ. ಆ ದೇಶದಲ್ಲಿ ಇರುವವರಿಗೆ ಮಾತ್ರ ಕೆಲವು ರಾಶಿಗಳಿಗೆ ಬಹಳಷ್ಟು ನಕಾರಾತ್ಮಕ ಅಂಶ ಬರ್ತದೆ. ಯಾವ್ಯಾವ ರಾಶಿಗಳವ ಆ ರಾಶಿಗಳನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಾಗಿ ಮೇಷರಾಶಿ ಬಹಳಷ್ಟು ದುಃಖವನ್ನು ತಂದುಕೊಡ್ತದೆ ಈ ಗ್ರಹಣ. ವಿದೇಶದಲ್ಲಿ ವಾಸವಾಗಿರೋರು ಯಾವ ಊರನ್ನ ಹೇಳಿದ್ವೋ ಆ ದೇಶದಲ್ಲಿ ಇರ್ತಾ ಇರೋರಿಗೆ ಮೇಷರಾಶಿಯವರಿಗೆ ಬಹಳಷ್ಟು ನಕಾರಾತ್ಮಕ ಅಂಶದಿಂದ ಆರೋಗ್ಯದಲ್ಲಿ ತೊಂದರೆ ಬರ್ತದೆ, ನಾನಾ ತರಹದ ದುಃಖಗಳು ಬರ್ತದೆ. ಅದಕ್ಕಾಗಿ ನೀವು ಸೂರ್ಯಗ್ರಹಣವನ್ನು ಸರಿಯಾಗಿ ಪಾಲನೆಯನ್ನು ಮಾಡಬೇಕು. ಸೂರ್ಯಗ್ರಹಣ ಸಮಯ ನಮ್ಮ ಭಾರತ ದೇಶದಲ್ಲಿ ಯಾವ ರೀತಿ ಅದನ್ನು ನಾ ಹೇಳ್ತೀನಿ ಸಮಯ, ನೀವು ಅದನ್ನು ನಿಮ್ಮ ದೇಶದಲ್ಲಿ ಯಾವ ದೇಶದಲ್ಲಿ ಇದ್ದರೂ ಆ ದೇಶ ಸಮಯಕ್ಕೆ ಹೊಂದಿಸ್ಕೊಳ್ರಿ. ನಮ್ಮ ಭಾರತೀಯ ಸಮಯ ಪ್ರಕಾರ ಮಧ್ಯಾಹ್ನ 2:21ರಿಂದ 4:15ವರೆಗೆ ಈ ಸೂರ್ಯಗ್ರಹಣ ಸಂಭವಿಸ್ತದೆ. ಈ ಸಮಯದಲ್ಲಿ ಹಿಡಿದಿದ್ದು ಸ್ನಾನವನ್ನು ಮಾಡಬೇಕು, ಬಿಟ್ಟಿದ್ದು ಸ್ನಾನವನ್ನು ಈ ದೇಶದಲ್ಲಿ ವಾಸವಾಗಿರೋರು ಮಾಡಬೇಕು. ಅದರಲ್ಲೂ ಮೇಷರಾಶಿಯವರು ಮತ್ತು ತುಲಾರಾಶಿ, ವೃಶ್ಚಿಕ ರಾಶಿ ಈ ಮೂರೂ ರಾಶಿಯವರಿಗೂ ಬಹಳಷ್ಟು ತೊಂದರೆಗಳು ಬರ್ತದೆ. ನಾನಾ ತರಹದ ದೈಹಿಕ ತೊಂದರೆ ಆಗಿರ್ಬೋದು, ಮಾನಸಿಕ ತೊಂದರೆ ಆಗಿರ್ಬೋದು, ಆರೋಗ್ಯದಲ್ಲಿ ಏನಾದರೂ ಏರ್ಪೇರಾಗ್ಬೋದು. ಅದಕ್ಕಾಗಿ ಆದಷ್ಟು ಎಚ್ಚರಿಕೆಯಿಂದ ಈ ಮೂರು ರಾಶಿಯವರು ದಾನಗಳನ್ನು ಮಾಡೋದಾಗಲಿ, ಸೂರ್ಯನ ಪೂಜೆಯನ್ನು ಮಾಡೋದಾಗಲಿ ಮಾಡಬೇಕು. ಒಂದು ವಿಶೇಷ ಶ್ಲೋಕಗಳನ್ನು ಹೇಳ್ಕೊಡ್ತೀನಿ. ಸೂರ್ಯನ ಶ್ಲೋಕ ಮತ್ತು ರಾಹುವಿನ ಶ್ಲೋಕ ಎರಡೂ ಶ್ಲೋಕವನ್ನು ಆ ಸಮಯದಲ್ಲಿ ಪಾರಾಯಣ ಮಾಡಿರಿ, ಬಿಡ್ಲಿಕ್ಕೆ ಹೋಗಬೇಡ್ರಿ. ಯಾಕಂದರೆ ಬಹಳಷ್ಟು ಜನ ವಿದೇಶದಲ್ಲಿ ಇರೋರು ಫಾಲೋವರ್ಸ್ ನಂಗೆ ಇರ್ತೀರಿ, ಕಮೆಂಟ್ಸ್ ಕೂಡ ಹಾಕ್ತಿರ್ತೀರಿ. ಅದಕ್ಕಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಕರಿ ಎಳ್ಳನ್ನು ದಾನ ಮಾಡೋದು ಬಿಡಬೇಡ್ರಿ. ಸೂರ್ಯ ನಿಮ್ಮ ಕಡೆ ಸೂರ್ಯನ ಪ್ರತಿಮೆ ಸಿಗುವುದಿಲ್ಲ ಬೆಳ್ಳಿದು, ಅದಕ್ಕಾಗಿ ದುಡ್ಡು ತೆಗೆದಿಟ್ಟಿರಿ. ಸೂರ್ಯನ ಪ್ರತಿಮೆಯನ್ನು ತೆಗೆದುಕೊಂಡು ದಾನ ಮಾಡ್ತೀನಿ ಅಂಥೇಳಿ ಆ ದಾನವನ್ನು ಕಟ್ಟಿ ಇಟ್ಕೊಳ್ರಿ. ಮಾರನೇ ದಿವಸ ಅಂದರೆ ನೀವು ಯಾವಾಗ ಭಾರತಕ್ಕೆ ಬರ್ತೀರಲ್ಲ ಆವಾಗ ಒಂದು ಸೂರ್ಯನ ಸಣ್ಣ ಪ್ರತಿಮೆಯನ್ನು ತೆಗೆದುಕೊಂಡು ಹೋಗಿ ಕರಿ ಎಳ್ಳನ್ನು ಇಟ್ಟು ಹತ್ತಿರದಲ್ಲಿರುವಂಥ ದೇವಸ್ಥಾನಕ್ಕೆ ದಾನ ಮಾಡಿರಿ. ನೀವು ಸಂಕಲ್ಪಪೂರ್ವಕವಾಗಿ ದುಡ್ಡನ್ನು ಎತ್ತಿ ಇಟ್ಟರೆ ದಾನ ಮಾಡಿದಷ್ಟೇ ನಿಮಗೆ ಫಲ ಸಿಗ್ತದೆ. ಇನ್ನು ಆ ದಿನ ಗ್ರಹಣ ಸಮಯವನ್ನು ಪಾಲನೆ ಮಾಡಿರಿ. ಗ್ರಹಣ ಸಮಯದಲ್ಲಿ ಯಾವುದೂ ಏನೂ ತಿನ್ನೋದು ಉಣ್ಣೋದು ಮಾಡಲಿಕ್ಕೆ ಹೋಗಬೇಡ್ರಿ. ಗ್ರಹಣ ಸಮಯದಲ್ಲಿ ಸ್ತ್ರೀಯರು ಅಂದರೆ ಗರ್ಭಿಣಿ ಸ್ತ್ರೀಯರಿದ್ರಲ್ಲ ಅವರು ಆದಷ್ಟು ಪಾಲನೆಯನ್ನು ಮಾಡಲಿಕ್ಕೆ ಮಾಡೇ ಮಾಡಬೇಕು. ನೀವು ಆ ದೇಶದಲ್ಲಿ ವಾಸವಾಗಿರ್ತೀರಿ ಅಂದಮೇಲೆ, ಅಲ್ಲಿ ಗ್ರಹಣ ಆಗ್ತಾ ಇದೆ ಅಂದಮೇಲೆ ಆ ಗ್ರಹಣದ ಸರಿಯಾದ ಪಾಲನೆಯನ್ನು ಮಾಡಲೇಬೇಕು. ಗರ್ಭಿಣಿ ಸ್ತ್ರೀಯರು ಈ ಸೂರ್ಯಗ್ರಹಣವನ್ನು ಹಂಗೆ ತಗೊಳ್ಳಿಕ್ಕೆ ಹೋಗ್ಬೇಡ್ರಿ, ಯಾಕಂದರೆ ಅದಕ್ಕೆ ಬಹಳನೇ ಮಹತ್ವದ. ಆಮೇಲೆ ನಿಮಗೆ ಏನಾದರೂ ನಷ್ಟ ಆದಮೇಲೆ ಸರಿ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ ಗರ್ಭಿಣಿ ಸ್ತ್ರೀಯರು. ಯಾಕಂದ್ರೆ ನಮ್ಮ ಮನೆಯಲ್ಲಿಯೇ ನಾನು ನಮ್ಮ ಪರಿಚಯದವ್ರಿಗೆ ಈ ಸೂರ್ಯಗ್ರಹಣ ಬಹಳಷ್ಟು ನೋವನ್ನು ಕೊಟ್ಟದ, ಅದನ್ನು ನೋಡಿದವಳಿದ್ದೇನೆ ನನ್ನ ಕಣ್ಮುಂದೆನೇ. ಅದಕ್ಕಾಗಿ ಸೂರ್ಯಗ್ರಹಣದಲ್ಲಿ ಓಡಾಡೋದಾಗಲಿ, ಆ ಸಮಯದಲ್ಲಿ ಕಡ್ಡಿ ಮುರಿಯೋದು, ಹರಿಯೋದು, ತರಕಾರಿ ಹೆಚ್ಚೋದು, ಹಣ್ಣುಗಳನ್ನು ಹೆಚ್ಚೋದು ಈ ರೀತಿ ಮಾಡಲಿಕ್ಕೆ ಹೋಗಬೇಡ್ರಿ. ಆದಷ್ಟು ಸ್ನಾನವನ್ನು ಮಾಡಿ ದೇವತಾ ಜಪ ತಪಗಳನ್ನು ಮಾಡೋದು ಬಹಳಷ್ಟು ಒಳ್ಳೆಯದು. ಯಾರೇ ಇರಲಿ ಗ್ರಹಣ ಸಮಯದಲ್ಲಿ ಆದಷ್ಟು ಈ ಮೂರು ರಾಶಿಯವರಂತೂ ಬಹಳಷ್ಟು ಎಚ್ಚರಿಕೆಯನ್ನು ವಹಿಸಬೇಕು. ಗ್ರಹಣ ಬಿಟ್ಟ ತಕ್ಷಣ ಸ್ನಾನವನ್ನು ಮಾಡಿ ಯಾರಾದರೂ ಅಲ್ಲಿ ಬಡವರು ಇರ್ತಾರೆ ಅವರಿಗೆ ನಿಮ್ಮ ಬಟ್ಟೆಯನ್ನು ದಾನ ಮಾಡ್ಬೋದು. ನಂತರ ಅಡುಗೆ ಊಟವನ್ನು ಮಾಡಿರಿ. ಗ್ರಹಣ ಸಮಯದಲ್ಲಿ ತಿನ್ನೋದು, ಕುಡಿಯೋದು, ವಾಶ್ರೂಮಿಗೆ ಹೋಗೋದು ಇಂಥವೆಲ್ಲವನ್ನು ಮಾಡಲಿಕ್ಕೆ ಹೋಗಬೇಡ್ರಿ. ಗರ್ಭಿಣಿ ಸ್ತ್ರೀಯರಾಗಿರ್ಬೋದು, ಚಿಕ್ಕ ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಈ ಗ್ರಹಣ ಸಮಯದಲ್ಲಿ ಆದಷ್ಟು ಪಾಲನೆಯನ್ನು ಮಾಡಿರಿ, ದೇವತಾ ಕಾರ್ಯಗಳನ್ನು ಮಾಡಿರಿ. ಈ ರೀತಿ ಮಾಡಿ ನಿಮ್ಮ ಗ್ರಹಣವನ್ನು ಆಚರಣೆಯನ್ನು ಮಾಡಿರಿ. ಆದರೆ ಭಾರತದಲ್ಲಿ ಇರುವವರಿಗೆ ಈ ಗ್ರಹಣ ಏನೂ ಸಂಭವ ಇಲ್ಲ.
ಸಂಬಂಧವೇ ಇಲ್ಲ. ಯಾವ ರಾಶಿಗೂ ಏನೂ ತೊಂದರೆ ಇಲ್ಲ. ಭಾರತದಲ್ಲಿ ಇರುವವರಿಗೆ ಯಾವುದೇ ರಾಶಿಗೂ ಏನೂ ತೊಂದರೆ ಇಲ್ಲ. ಯಾರೇನೇ ಹೇಳಿದರೂ ಕೇಳಲಿಕ್ಕೆ ಹೋಗಬೇಡ್ರಿ. ಆರಾಮಾಗಿ ಈ ಅಮಾವಾಸ್ಯೆ ಪೂಜೆಯನ್ನು ಹೆಂಗೆ ಮಾಡ್ತೀರೋ ಹಾಗೇ ಮಾಡಿರಿ, ಯಾವುದೂ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡ್ರಿ. ಸೂರ್ಯನ ಪ್ರತಿಮೆ ಅಂದರೆ ಹಿಂಗಿರ್ತದ, ಈ ರೀತಿ ಸೂರ್ಯನ ಪ್ರತಿಮೆ ಇರ್ತದ ನೋಡ್ರಿ. ಈ ಸೂರ್ಯನ ಪ್ರತಿಮೆಯನ್ನು ಇದು ಭಾಳ ಅಂದ್ರೆ 100-150 ರೂಪಾಯಿಗೆ ಬರ್ತದ. ಇಂತಹ ಪ್ರತಿಮೆಯನ್ನು ಒಂದು ಸ್ವಲ್ಪ ಕರಿ ಎಳ್ಳನ್ನು ತಗೊಂಡು ಅದ್ರ ಮೇಲೆ ದಾನವಾಗಿ ಇಟ್ಟು ಕೊಡಬೇಕು. ಇನ್ನು ಆ ದಿನ ವಿಶೇಷವಾಗಿ ಸೂರ್ಯಗ್ರಹದ ಅಧಿಪತಿ ಶ್ರೀರಾಮದೇವರು ಅಂತ ಹೇಳ್ತೇವೆ. ರಾಮರಕ್ಷಾ ಸ್ತೋತ್ರವನ್ನು ಎಷ್ಟು ಸಾಧ್ಯನೋ ಅಷ್ಟು ನೀವು ರಾಮರಕ್ಷಾ ಸ್ತೋತ್ರವನ್ನು ಹೇಳ್ತಾ ಹೇಳ್ತಾ ಕೂತ್ಕೊಳ್ಬೇಕು. ಗರ್ಭಿಣಿ ಸ್ತ್ರೀಯರಂತೂ ನಿಮ್ಮ ರಕ್ಷೆ ಅಂದರೆ ರಕ್ಷೆಯಾಗಿ ಉಳಿತದಂತ ಹೇಳಿ ರಾಮರಕ್ಷಾ ಸ್ತೋತ್ರವನ್ನು ಗರ್ಭಿಣಿ ಸ್ತ್ರೀಯರು ಈ ಸೂರ್ಯಗ್ರಹಣದಲ್ಲಿ ಹೇಳಬೇಕು. ಸೂರ್ಯಗ್ರಹದ ಅಧಿಪತಿ ಇರೋದ್ರಿಂದ ಯಾವುದೇ ಬಾಧೆ ಕೂಡ ನಿಮಗೆ ತಟ್ಟುವುದಿಲ್ಲ. ಅದಕ್ಕಾಗಿ ಈ ರೀತಿಯಾಗಿ ಸೂರ್ಯಗ್ರಹಣ ವಿದೇಶದಲ್ಲಿ ಇರೋರಿಗೆ ಸೂರ್ಯಗ್ರಹಣದ ದಾನ ಕೂಡ ಹೇಳ್ಕೊಟ್ಟೇನಿ, ರಾಶಿಗಳಿಗೂ ಕೂಡ ಹೇಳ್ಕೊಟ್ಟೇನಿ. ಈ ರಾಶಿಯವರು, ಈ ಮೂರು ರಾಶಿಯವರು ಮಾತ್ರ ತಪ್ಪದೇ ದಾನ ಮಾಡಬೇಕು. ಉಳಿದ ರಾಶಿಗಳಿಗೆ ಯಾವುದೇ ದೋಷಗಳು ಇರುವುದಿಲ್ಲ. ಈ ರೀತಿಯಾಗಿ ಸೂರ್ಯಗ್ರಹಣ ಬಗ್ಗೆ ತಿಳಿಸಿ ಕೊಟ್ಟೇನಿ. ಭಾರತದಲ್ಲಿ ದೋಷ ಇಲ್ಲ, ಗರ್ಭಿಣಿ ಸ್ತ್ರೀಯರಿಗೂ ದೋಷ ಇಲ್ಲ, ಯಾರಿಗೂ ದೋಷ ಇಲ್ಲ. ಭಾರತದಲ್ಲಿ ಇರುವವರಿಗೆ ಹೆದರಲಿಕ್ಕೆ ಹೋಗಬೇಡ್ರಿ. ಯಥಾ ಪ್ರಕಾರ ಅಮಾವಾಸ್ಯೆ ಪೂಜೆಯನ್ನು ಮಾಡ್ಬೋದು. ಈ ರೀತಿಯಾಗಿ ತಿಳಿಸ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೇನೆ. ನಮಸ್ಕಾರ.